ಹಲೋ, ನಮಸ್ಕಾರ ಸ್ನೇಹಿತರೆ, ಶುಭ ದಿನ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ ನಿಮ್ಮ ಮುಂದೆ. ಇದು ಸರ್ವನ್ ಶಾಲೆ, ಸಾಗರ ತಾಲೂಕು ಕರ್ಕಿಕೊಪ್ಪ ಗ್ರಾಮದಲ್ಲಿ ಬರುವಂತಹ ಇಕ್ಕೇರಿ ವಿದ್ಯಾಸಂಸ್ಥೆಯ ಒಂದು ಭಾಗವಾಗಿರುವ ಸದ್ಗುರು ಸ್ಕೂಲ್ ಆಫ್ ವಿಷನ್ಸ್ ಆಂಗ್ಲ ಮಾಧ್ಯಮ ಶಾಲೆ. ಇಲ್ಲಿ ಪಠ್ಯಕ್ರಮದ ಜೊತೆಗೆ ಆಟೋಟ, ಕಂಪ್ಯೂಟರ್ ಕೂಡ ಹೇಳಿಕೊಡಲಾಗ್ತದೆ. ಹಾಗೆಯೇ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್, ಒಲಿಂಪಿಯಾಡ್ ಎಂಬ ಪರೀಕ್ಷೆಗಳಿಗೆ ಕೋಚಿಂಗ್ ನೀಡಿ ಬರೆಸಲಾಗ್ತದೆ. ನುರಿತ ಶಿಕ್ಷಕ ವೃಂದ, ಸುಂದರ ಪರಿಸರದ ಮಧ್ಯೆ ಸುಸಜ್ಜಿತ ಹಾಗೂ ಆಕರ್ಷಕ ಕಟ್ಟಡ. ಹಾಗೆಯೇ ಮಧ್ಯಾಹ್ನ ಊಟದ ವ್ಯವಸ್ಥೆ ಕೂಡ ಇಲ್ಲಿರುತ್ತೆ. ಸುತ್ತಮುತ್ತಲಿನ ಊರಿಂದ ಬರುವ ಮಕ್ಕಳಿಗೆ ಕಾರಿನ ಸೌಕರ್ಯ ಕೂಡ ಇಲ್ಲಿದೆ. ನೋಡಿ, ಹೋಗ್ತಾ ಇದ್ದಂಗೆನೇ ಎಂಟ್ರೆನ್ಸಲ್ಲೇ ಈ ಥರ ಪರಿಸರದ ಮಧ್ಯದಲ್ಲಿ ಮರಗಳ ಕೆಳಗೆ ಒಂದಷ್ಟು ಕಲ್ಲು ಬೆಂಚನ್ನು ಕೂಡ ಮಾಡಿಸಿರ್ತಾರೆ. ಇಲ್ಲಿ ಮಕ್ಕಳ ಆಟೋಟಗಳನ್ನು ಮಾಡ್ಕೋಬಹುದು. ಸ್ಕೂಲಿಗೆ ಬೇಗ ಬಂದಿರುವಂತಹ ಮಕ್ಕಳು ಅಂದರೆ ಕೆಲವೊಂದು ಬಸ್ಸಿಗೆ ಬರುವಂತಹ ಒಂದೆರಡು ಜನ ವಿದ್ಯಾರ್ಥಿಗಳಿದ್ದಾರೆ. ಹಾಗೆಯೇ ದೂರದ ಊರಿಂದ ಕೆಲವು ಸಲ ಕಾರು ಬೇಗ ಬರುತ್ತಲ್ಲ, ಆ ಥರ ಮಕ್ಕಳಿಗೆ ಎಲ್ಲಾದರೂ ಬೇಗ ಬಂದಿದ್ದರೆ ಇಲ್ಲಿ ಆಟಗಳನ್ನು ಆಡ್ಕೊಳ್ತಾ ಸಮಯವನ್ನು ಕಳೀತಾರೆ, ಫ್ರೆಂಡ್ಸ್ ಜೊತೆ ಕಾಲ ಕಳೀತಾರೆ. ಜೊತೆಗೆ ಒಬ್ಬರಲ್ಲ ಒಬ್ಬರು ಟೀಚರ್ಸು ಫಸ್ಟ್ ಬಂದಿರ್ತಾರೆ. ಹಾಗೆಯೇ ನಾನು ದಿನಾ ಇಲ್ಲಿ ಸ್ಕೂಲಿಗೆ ಸರ್ವನ್ನ ಬಿಡಬೇಕಾದ್ರೆ, ಕರ್ಕೊಬರ್ಬೇಕಾದ್ರೆ ಅಲ್ಲಿ ಕೆಲವೊಂದಷ್ಟು ಮಕ್ಕಳುಗಳು ತುಂಬ ಮುದ್ದಾಗಿ ಮಾತಾಡ್ತಾರೆ. ಹೋದ ತಕ್ಷಣ ಮಾತಾಡಿಸ್ತಾರೆ ಅವರು ಕೂಡ. ಆ ಥರ ಮಾತಾಡಿಸ್ಕೊಂಡು ಬರೋದು ರೂಢಿ. ಬೆಳಗ್ಗೆ ಒಂದು ಸಲ ಹಂಗೆ ಮಾತಾಡಿಸ್ಕೊಂಡು ಹೋಗ್ಬಿಟ್ರೆ ಒಂಥರ ಟಾನಿಕ್ ಥರ ಬೆಳಗ್ಗೆ ಫುಲ್ಲು ಆರಾಮಾಗಿ ಕಳಿಬೋದು. ಮತ್ತು ಸಂಜೆ ಅದೇ ಒಂದು ಖುಷಿಯಲ್ಲಿ ಆ ಮಕ್ಕಳು ಹಾಯ್ ಅಂತ ಹೇಳೋದು ಎಲ್ಲ ತುಂಬ ಖುಷಿಯಾಗತ್ತೆ. ಹಾಗೆಯೇ ಇಲ್ಲಿಗೆ ಸುಸಜ್ಜಿತವಾದ ಕಟ್ಟಡಕ್ಕೆ ಒಂದು ತುಂಬ ಸುಂದರವಾದಂತಹ ಪೇಂಟ್ ಕೂಡ ಮಾಡಿದ್ದಾರೆ. ಅದು ಆ ಸ್ಕೂಲನ್ನ ಇನ್ನಷ್ಟು ಸುಂದರವಾಗಿ ಕಾಣಿಸೋ ಹಾಗೆ ಮಾಡುತ್ತೆ. ಇಲ್ಲಿ ಕೆಲವರು ಪೇರೆಂಟ್ಸ್ಗಳು ಬಿಡೋದಕ್ಕಾಗೋಲ್ಲ ಅನ್ನೋರು, ಅದೇ ನಾನು ಆವಾಗ ಹೇಳ್ದಂಗೆ ಕಾರಿನ ವ್ಯವಸ್ಥೆ ಕೂಡ ಇದೆ. ಇನ್ನು ಕೆಲವು ಪೇರೆಂಟ್ಸು ಅವರೇ ಬಿಟ್ಟು ಬರ್ತಾರೆ, ಕರ್ಕೊಂಬರ್ತಾರೆ, ಆ ವ್ಯವಸ್ಥೆ ಕೂಡ ಮಾಡಬಹುದು. ಹಾಗೆಯೇ ನೋಡಿ, ಇದು ಕೂಡ ವಾಶ್ರೂಮ್ ಕೂಡ ಸಾಕಷ್ಟು ಇದೆ, ಅದರ ವ್ಯವಸ್ಥೆ ಕೂಡ ಮಾಡಿಸಿದ್ದಾರೆ. ದೊಡ್ಡದಾದಂತಹ ಕಾರಿಡಾರ್ ಕೂಡ ಇದೆ.
ನಮಸ್ತೆ, ಇದು ಸದ್ಗುರು ಸ್ಕೂಲ್ ಆಫ್ ವಿಷನ್ ಕರ್ಕಿಕೊಪ್ಪ. ನಮ್ಮದು ಇಕ್ಕೇರಿ ವಿದ್ಯಾಸಂಸ್ಥೆ ಪ್ರಾರಂಭ ಮಾಡಿರುವಂತಹ ಎರಡನೇ ಶಾಲೆ ಅಥವಾ ಎರಡನೇ ಕೂಸು ಅಂತಲೇ ಹೇಳ್ಬೋದು. ಇದು ಪ್ರಾರಂಭವಾಗಿ ಈಗಾಗಲೇ 8 ವರ್ಷಗಳಾಗಿದೆ. LKGಯಿಂದ 7ನೇ ಕ್ಲಾಸ್ ತನಕ ಈ ವರ್ಷ ಇದೆ, ಮುಂದಿನ ವರ್ಷ 8ನೇ ತರಗತಿ ಪ್ರಾರಂಭ ಆಗ್ತಾ ಇದೆ. ಹಂತ ಹಂತವಾಗಿ ಪ್ರತಿ ವರ್ಷ ಒಂದೊಂದು ಮೆಟ್ಟಿಲನ್ನು ನಾವು ಏರ್ತಾ ಹೋಗ್ತಾ ಇದ್ದೀವಿ. ಮುಖ್ಯವಾಗಿ ಹೇಳಬೇಕು ಅಂದರೆ ಈ ಶಾಲೆಯ ಅಥವಾ ಈ ಸಂಸ್ಥೆಯ ಮುಖ್ಯವಾದಂತಹ ಉದ್ದೇಶ ಇಲ್ಲಿನ ಗ್ರಾಮೀಣ ಭಾಗದ ಮಕ್ಕಳಿಗೆ ಸಂಸ್ಕಾರಯುತವಾದಂತಹ ಶಿಕ್ಷಣ, ಜೊತೆಗೆ ಮಾಧ್ಯಮದಲ್ಲಿ ನಾವು ನೋಡೋದಾದರೆ ಇಂಗ್ಲೀಷ್ ಮಾಧ್ಯಮ ಈಗಿನ ಕಾಲಘಟ್ಟಕ್ಕೆ ಅನಿವಾರ್ಯವಾಗಿದೆ. ನಮ್ಮ ಈ ಗ್ರಾಮೀಣ ಭಾಗದ ಮಕ್ಕಳು ಯಾವುದೇ ಕಾರಣಕ್ಕೂ ಅದರಲ್ಲಿ ಹಿಂದೆ ಉಳಿಯೋದು ಬೇಡ, ಜೊತೆಗೆ ನಮ್ಮತನವನ್ನು ನಾವು ಬಿಡೋದು ಬೇಡ ಹೇಳೋ ಉದ್ದೇಶದಿಂದ ಇಂಗ್ಲೀಷ್ ಮಾಧ್ಯಮ ಇರುತ್ತೆ, ಅದರ ಜೊತೆಗೆ ಸಂಸ್ಕಾರಯುತವಾದಂತಹ ಶಿಕ್ಷಣವನ್ನು ನಾವಿಲ್ಲಿ ಕಲಿಸ್ತಾ ಇದ್ದೀವಿ. ಮುಖ್ಯವಾಗಿ ಬರುವಂತಹ ಮಕ್ಕಳು ಇಲ್ಲಿ ಗ್ರಾಮೀಣ ಭಾಗದ ಮಕ್ಕಳೇ ಜಾಸ್ತಿ ಇಲ್ಲಿ ತನಕ ಬರ್ತಾ ಇರೋದು. ಅದು ಸಿರುವಂತೆ ಆಗಿರ್ಬೋದು, ಬಾಳೆಗೆರೆ ಆಗಿರ್ಬೋದು, ಇಕ್ಕೇರಿ ಆಗಿರ್ಬೋದು, ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮೀಣ ಭಾಗದ ಮಕ್ಕಳು ಇಲ್ಲಿ ಶಿಕ್ಷಣವನ್ನು ಪಡೀತಾ ಇದ್ದಾರೆ. ನಮಸ್ತೆ.
ಶಿಸ್ತು ಮುಖ್ಯ. ಇಲ್ಲಿ ಮಕ್ಕಳಿಗಷ್ಟೇ ಯೂನಿಫಾರಮ್ ಅಲ್ಲ, ಟೀಚರ್ಸ್ಗೂ ಕೂಡ ಕಂಪಲ್ಸರಿಯಾಗಿ ಎರಡು ಥರದ ಕೋಟ್ನ ವ್ಯವಸ್ಥೆ ಇಲ್ಲಿದೆ. ಪ್ರತಿದಿನ ಟೀಚರ್ಸ್ ಕೂಡ ಇಲ್ಲಿ ಕೋಟ್ ಹಾಕ್ಕೊಂಡು ಬರಬೇಕು. ದೊಡ್ಡವರು ಏನನ್ನು ಪಾಲಿಸ್ತಾರೋ ಅದನ್ನೇ ಮಕ್ಕಳು ಕೂಡ ಹಿಂದಿಂದ ಪಾಲಿಸ್ಕೊಂಡು ಬರ್ತಾರೆ ಅಲ್ವಾ? ಸೊ ಅದಕ್ಕೆ ಟೀಚರ್ ಕೂಡ ಇಲ್ಲಿ ನೀಟಾಗಿ ಇರ್ತಾರೆ. ಹಾಗೆಯೇ ಇಲ್ಲಿ ಪ್ರೇಯರೆಲ್ಲ ಆದ ನಂತರ ಪ್ರತಿದಿನ ಬೇರೆ ಬೇರೆ ಮಕ್ಕಳಿಂದ ಪೇಪರ್ನ ಓದಿಸುವಂತಹ ರೂಢಿ ಇದೆ. ಯಾಕೆಂದರೆ ಮೊದಲನೇದಾಗಿ ನಮ್ಮ ಸುತ್ತಮುತ್ತಲು ಏನೇನು ನಡೆಯುತ್ತೆ ಅನ್ನೋದು ಅರ್ಥ ಆಗತ್ತೆ. ಹಾಗೆಯೇ ಮಕ್ಕಳಲ್ಲಿ ಓದುವ ಅಭ್ಯಾಸ ಹೆಚ್ಚುತ್ತೆ. ಜೊತೆಗೆ ಇಂಗ್ಲೀಷ್ ಪೇಪರು ಕೂಡ, ಇಂಗ್ಲೀಷ್ ಆಂಗ್ಲ ಮಾಧ್ಯಮ ಶಾಲೆ ಆಗಿರೋದ್ರಿಂದ ಇಂಗ್ಲೀಷಲ್ಲಿ ಇಂಪ್ರೂವ್ ಆಗೋದಕ್ಕೆ ಕೂಡ ಇದು ಹೆಲ್ಪ್ ಆಗತ್ತೆ. ಹಾಗೆಯೇ ಜನರಲ್ ನಾಲೆಡ್ಜ್ ಕೂಡ ಇಂಪ್ರೂವ್ ಆಗುತ್ತೆ. ಸೊ ಆದ ಕಾರಣ ಪ್ರತಿದಿನ ಪ್ರತಿಯೊಬ್ಬ ಮಕ್ಕಳ ಹತ್ರನೂ ಪೇಪರನ್ನು ಓದಿಸೋದು ಇಲ್ಲಿ ರೂಢಿ.
ನೋಡಿ, ಆ ಮಕ್ಕಳ ಜೊತೆ ಅದೇನೋ ಒಂದು ನುಡಿಮುತ್ತುಗಳನ್ನು ಹೇಳಿಸ್ತಾರೆ. ಜೊತೆಗೆ ಕೆಲವೊಂದಷ್ಟು ಸಾಮಾನ್ಯ ಜ್ಞಾನ ಅನ್ನುವಂಥ ಕೆಲವೊಂದಷ್ಟು ಕ್ವಶನ್ ಆನ್ಸರ್ ಕೂಡ ಇಲ್ಲಿ ಕೇಳ್ತಾ ಇರ್ತಾರೆ. ಆದರೂ ಮಕ್ಕಳು ಕೂಡ ಯಾರಾದರೂ ಕೇಳ್ಬೋದು, ಅದಕ್ಕೆ ಯಾವ ಮಕ್ಕಳು ಕೂಡ ಆನ್ಸರ್ ಮಾಡ್ಬೋದು. ಆ ವ್ಯವಸ್ಥೆ ಕೂಡ ಒಂದು 5ರಿಂದ 10 ನಿಮಿಷಗಳ ಕಾಲ ಅಷ್ಟೇ. ಹಾಗೆಯೇ ಏನಾದರೂ ಡೌಟ್ಸ್ ಏನಾದರೂ ಮಕ್ಕಳಲ್ಲಿ ಇದ್ದರೆ ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಆ ಕ್ವಶನ್ನ ಟೀಚರ್ಸ್ ಹತ್ರ ಕೇಳಿದ್ರೆ ಅವರು ಅದಕ್ಕೆ ಉತ್ತರವನ್ನು ಕೂಡ ಹೇಳ್ತಾರೆ. ಒಂದಲ್ಲ 10 ಬಾರಿ ಕೇಳಿದರೂ ಸಹಿತ ಆ ಟೀಚರ್ ಅದಕ್ಕೆ ಆನ್ಸರ್ ಮಾಡ್ತಾರೆ. ಸಾಮಾನ್ಯ ಜ್ಞಾನ ಇರ್ಬೋದು ಅಥವಾ ಪಠ್ಯಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ ಆನ್ಸರ್ ಇರ್ಬೋದು, ಹೇಳ್ಕೊಡ್ಲಾಗ್ತದೆ. ಬಿಸಿಲು ತುಂಬ ಮಳೆ ಅಂತ ಇದ್ದಾಗ ದೊಡ್ಡದಾದ ಕಾರಿಡಾರ್ ಇದೆ, ಸೊ ಅಲ್ಲೇ ಪ್ರಾರ್ಥನೆಯನ್ನು ಮಾಡಲಾಗ್ತದೆ. ಅಂದರೆ ಪ್ರೇಯರ್ನ ವ್ಯವಸ್ಥೆ ಆ ಕಾರಿಡಾರ್ನಲ್ಲೂ ಕೂಡ ಮಾಡಲಾಗ್ತದೆ. ಒಬ್ಬ ಆಯಾ ಕೂಡ ಇರೋದ್ರಿಂದ ಶಾಲೆಯ ಕ್ಲೀನಿಂಗ್ ವ್ಯವಸ್ಥೆ ಕೂಡ ಆಗ್ತಾ ಇರುತ್ತೆ.
My name is Samiri. I am studying in 7th standard. I am coming from the village Lakmane. Today I am telling about my school. My school is present in Sharadapura, Kaikekoppa. It is very rich in education also. It have a pure our cultural Bhagavad Gita also.
Thank you. ಇದು ಶ್ರೀದೇವಿ ಮತ್ತು ಕ್ಷಿಪ್ರ. ಇವರು ದಿನ ತುಂಬ ಅಂದರೆ ತುಂಬ ಮಾತಾಡ್ತಾರೆ, ತುಂಬ ಕ್ಯೂಟಾಗಿ ಮಾತಾಡ್ತಾರೆ. ಇವತ್ತು ಮಾತಾಡಿ ಅಂದರೆ ಮಾತೇ ಆಡಲ್ಲ. ವಿಡಿಯೋ ಆಫ್ ಆದ ತಕ್ಷಣ ಸ್ಕೂಲ್ ಬಗ್ಗೆ ತುಂಬ ಉದ್ದುದ್ದವಾಗಿ ಮಾತಾಡ್ತಾರೆ. ಅದೇ ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ಮಾತಾಡೋದಕ್ಕೆ ನಾಚಿಕೆ ಮಾಡ್ಕೋತಾ ಇದ್ದಾರೆ. ಇವರು ಶಾಲೆಯಲ್ಲಿ ಎಲ್ಲರಿಗೂ ಅಚ್ಚುಮೆಚ್ಚು. LKG ಮಕ್ಕಳು ಇವರಿಬ್ಬರು ತುಂಬ ಅಂದರೆ ತುಂಬ ಕ್ಲೋಸ್ ಫ್ರೆಂಡ್ಸು. ಒಬ್ರನ್ನ ಬಿಟ್ಟು ಒಬ್ಬರು ಇರಲ್ಲ. ಇವರು ಇಲ್ಲಿಯ HM Mekala madam ಮಕ್ಕಳ ಜೊತೆ ಎಂಜಾಯ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
Hi, good morning everyone. My name is Ahana. I am studying in Sadguru School of Vision. So here is the best education for you learning English in less educational fees. So here in our school, Saturday mass PT and Thursday Scout and Guide training. So you can learn Navodaya and Olympiad coaching for your exams, and you can best prepare for their exams. And there is a English learning, spoken English classes there is in our school. Thank you.
ನಾನು ಆಗಲೇ ಹೇಳ್ದಾಗೆ ಮಧ್ಯಾಹ್ನ ಊಟದ ವ್ಯವಸ್ಥೆ ಕೂಡ ಇರುತ್ತೆ ಇಲ್ಲಿ ಅಂತ. ಅದು ಕೂಡ ನನಗೆ ಶೂಟಿಂಗ್ಗೆ ಮರುದಿನ ಸಿಕ್ತು. ಯಾಕೆಂದರೆ ನಾನು ಫಸ್ಟ್ ಡೇ ಬೆಳಗ್ಗೆನೇ ಹೋಗಿದ್ದೆ. ಸೊ ಹಾಗಾಗಿ ಮಧ್ಯಾಹ್ನದವರೆಗೆ ವೆಯ್ಟ್ ಮಾಡೋದಕ್ಕಾಗಿಲ್ಲ. ಸೊ ಹಾಗಾಗಿ 2 ದಿನ ಶೂಟಿಂಗ್ ಮಾಡಿಕೊಂಡೆ. ನೋಡಿ, ಮಕ್ಕಳು ಊಟ ಕೂಡ ಎಲ್ಲೂ ವೇಸ್ಟ್ ಮಾಡಬಾರ್ದು ಅಂತ ಎಷ್ಟು ಬೇಕೋ ಅಷ್ಟನ್ನು ಹಾಕಿಸ್ಕೊಳ್ತಾರೆ. ನಂತರ ಮತ್ತೆ ಬೇಕಾದರೆ ಮತ್ತೆ ಬಂದು ಹಾಕಿಸ್ಕೋತಾರೆ. ಯಾವ ಐಟಮ್ ಇಷ್ಟ ಆಗುತ್ತೋ ಆ ಐಟಮನ್ನು ಮತ್ತೆ ಬಂದು ಹಾಕಿಸ್ಕೋಬೋದು. ಎಷ್ಟು ಸಲ ಬೇಕಾದರೂ ಹಾಕಿಸ್ಕೋಬೋದು, ಹೊಟ್ಟೆ ತುಂಬ ತಿನ್ಬಹುದು. ಸೋಮವಾರದಿಂದ ಶುಕ್ರವಾರದ ತನಕ ಅನ್ನ, ಸಾರು ಅಥವಾ ಸಾಂಬಾರು ಯಾವುದಾದ್ರೂ ಒಂದು ಪದಾರ್ಥ ಇರುತ್ತೆ. ಒಂದೊಂದು ದಿನ ನಮ್ಮ ಮಲೆನಾಡಲ್ಲಿ ತಂಬುಳಿ ಫೇಮಸ್ ಅಲ್ವಾ, ಅದು ಕೂಡ ಇರುತ್ತೆ. ಜೊತೆಗೆ ಚಟ್ನಿ ಆ ಥರ ಏನಾದರೂ ಇರುತ್ತೆ. ಶನಿವಾರ ಮಾತ್ರ ಸ್ಪೆಷಲ್ಲಾಗಿ ಆವತ್ತು ಕೂಡ ಮಧ್ಯಾಹ್ನ ಊಟದ ವ್ಯವಸ್ಥೆ ಇದೆ. ಪಲಾವು, ಚಿತ್ರಾನ್ನ ಅಥವಾ ಬಿಸಿಬೇಳೆಬಾತ್, ಹೀಗೆ ಯಾವುದಾದ್ರೂ ಒಂದು ವೆರೈಟಿ ಒಂದೊಂದು ವಾರ ಒಂದೊಂದು ಥರದ್ದು ಮಾಡಿ ಕೊಡಲಾಗ್ತದೆ. ಇವತ್ತು ಲಾಸ್ಟ್ ಡೇ ಆಗಿರೋದ್ರಿಂದ ಚಿತ್ರಾನ್ನ ಅಂದರೆ ತರಕಾರಿ ಚಿತ್ರಾನ್ನದ ಜೊತೆಗೆ ಪಾಯಸ ಕೂಡ ಮಾಡಿದರು. ನನಗೂ ಕೂಡ ಟೇಸ್ಟಿಗೆ ಸಿಕ್ಕಿತ್ತು, ತುಂಬಾ ಚೆನ್ನಾಗಿತ್ತು. ಮಕ್ಕಳೇ ಎಂಜಾಯ್ ಮಾಡ್ತಾ ತಿನ್ನೋದನ್ನು ನೋಡಿ ಖುಷಿ ಆಯಿತು.
Hello everyone, my name is Shrisha. I am studying in 4th standard. My school name is Sadguru School of Vision. This is the best education to learn English in less fees. In Saturday there is a mass PT and P, and every Thursday there is a Scout and Guides training, and there is Navodaya and Olympiad for our exam, and there is modern computer lab. Thank you.
ಮಕ್ಕಳ ಮುಗ್ಧತೆಗೆ ಬೆಲೆ ಕಟ್ಟೋಕೆ ಸಾಧ್ಯನೇ ಇಲ್ಲ ಅಲ್ವಾ? ಇಲ್ಲಿ LKGಯಿಂದ 7thವರೆಗೆ ಈಗ ಇದೆ. ನೆಕ್ಸ್ಟ್ 8th start ಆಗ್ತಾ ಇದೆ. ಅದರಲ್ಲಿ ಸರ್ವ ಫಸ್ಟ್ ಬ್ಯಾಚು. ಅವ್ರ ಬ್ಯಾಚು ಒಂದೊಂದು ವರ್ಷ ಹೋದ ಹಾಗೂ ಒಂದೊಂದು ವರ್ಷ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಈ ಸಲ 8th ಕೂಡ ಆ್ಯಡ್ ಆಗ್ತಾ ಇದೆ. ಇಲ್ಲಿ ಎಲ್ಲ ಶಿಕ್ಷಕರೂ ಅಷ್ಟೇ, ಎಲ್ಲವನ್ನು ನಿಭಾಯಿಸುವ ಜಾಣತನ ಎಲ್ಲ ಶಿಕ್ಷಕರಿಗೂ ತಿಳಿದಿರೋದ್ರಿಂದ ಪೇರೆಂಟ್ಸು ಭಯ ಪಡಬೇಕಾದ ಅವಶ್ಯಕತೆಯೇ ಇಲ್ಲ. ಹಾಗಿದ್ರೆ ಇನ್ಯಾಕೆ ತಡ ಮಾಡೋದು, ಸದ್ಗುರು ಸ್ಕೂಲ್ ಆಫ್ ವಿಷನ್ಸ್ಗೆ ಮಕ್ಕಳನ್ನು ಸೇರಿಸೋದೆ. ಈ LKG ಮಕ್ಕಳು ನಾನು ವಿಡಿಯೋ ಏನಕ್ಕೆ ಮಾಡ್ತಾಯಿದ್ದೀನಿ ಏನೋ ತಿಳಿದಿಲ್ಲ ಪಾಪ. ನಾನು ವಿಡಿಯೋ ಎಲ್ಲ ಮಾಡಿ ಹೊರಟ ಮೇಲೆ ಮೇಡಮ್ಗೇನೋ ಹೇಳಬೇಕು ಕರೀರಿ ಅಂತ ಹೇಳಿ ಅವ್ರ ಮೇಡಮ್ ಹತ್ರ ನನ್ನನ್ನು ಕರೆಸಿದ್ರು. ಹೋಗಿ ನೋಡಿದ್ರೆ "We love you, Aparna ma'am" ಅಂತ ಹೇಳಿ ಹೇಳ್ತಾರೆ. ಎಷ್ಟು ಸಂತೋಷ ಆಯಿತು ಅಂದರೆ, ಅವರು ಮುಗ್ಧತೆಯಿಂದ ಹೇಳಿರುವಂತಹ ಆ ಒಂದು ಮಾತಿದೆಯಲ್ಲ, ಅದು ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ಅದಕ್ಕೆ ಹೇಳಿದ್ದು ನಾನು, ಮಕ್ಕಳ ಮುಗ್ಧತೆಗೆ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ ಅಂತ. ಇವರು ತನ್ಮಯ್ ತಾತ್ವಿಕ್ ಅಂತ ಪಕ್ಕದ ಹಳ್ಳಿಯಿಂದ ಬರ್ತಾ ಇದ್ದಾರೆ.
ಹಾಗೆಯೇ ಇವ್ರ ಪೇರೆಂಟ್ಸು ಫಾರಿನ್ ರಿಟರ್ನ್ ಕೂಡ. ಇವರು ಈಗ ಸದ್ಗುರು ಸ್ಕೂಲ್ ಆಫ್ ವಿಷನ್ಸ್ನ ವಿದ್ಯಾರ್ಥಿಗಳು.
Hi, good morning everyone. My name is Lasya. I am studying in 4th standard. My school name is Sadguru School of Vision. Here is the best education for you to learn English in less fees. At every Thursday, there is Scout and Guides training. At Saturday, we have PE classes. In our school, there is Navodaya and Olympiad coaching for your exams and modern computer lab. Thank you.
ಕಡೆಯ ದಿನ ಆಗಿದ್ದರಿಂದ ಟೀಚರ್ಸ್ ಕೂಡ ಮಕ್ಕಳೆಲ್ಲ ಎಂಜಾಯ್ ಮಾಡಲಿ, ಅವ್ರಿಗೆ ಹೇಗೆ ಇಷ್ಟ ಬೇಕೋ ಹಾಗೆ ಅಂತ ಹೇಳಿ ಬಿಟ್ಟಿದ್ರು. ನೋಡಿ, ಹೆಣ್ಮಕ್ಳು ಸೇರಿಕೊಂಡು ಎಷ್ಟು ಚೆನ್ನಾಗಿ ಸುಂದರವಾಗಿ ಆರ್ಟನ್ನು ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಡ್ರಾಯಿಂಗ್ ಬಿಡಿಸಿದ್ರು. ತುಂಬ ಖುಷಿ ಆಯಿತು. ನಾನು ಆ್ಯಕ್ಚುಲಿ ಅಲ್ಲೇನೋ ಟೀಚರ್ ಹತ್ರ ಮಾತಾಡ್ತಾ ಇದ್ದೆ. ನಾನು ಹಿಂದ್ಗಡೆಯಿಂದ ಹೋಗಿ ವೀಡಿಯೋ ಮಾಡಿದ್ದು ಆ ಮಕ್ಳಿಗೆ ಗೊತ್ತೇ ಆಗಿಲ್ಲ ಪಾಪ. ತುಂಬ ಖುಷಿ ಆಯಿತು ಅದನ್ನು ನೋಡಿ. ಹಾಗೆಯೇ ಈ ಪುಂಡು ಗಂಡು ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿ ಆ ಗೇರ್ಹಣ್ಣನ್ನು ಬೀಳಿಸ್ಕೊಂಡು ಅದನ್ನು ತಿಂತಾಯಿದ್ರು. ಹೆಣ್ಮಕ್ಳು ಆರ್ಟಲ್ಲಿ ಆ ಥರ ಬ್ಯುಸಿಯಾಗಿದ್ದರೆ, ಇವರು ಗಂಡು ಮಕ್ಕಳು ಇಲ್ಲಿ ಹೊರಗಡೆ ಈ ಥರದಲ್ಲಿ ಬ್ಯುಸಿಯಾಗಿದ್ದಾರೆ. ಒಟ್ಟಿನಲ್ಲಿ ಮಕ್ಕಳು ಈ ಥರ ಎಂಜಾಯ್ ಮಾಡ್ತಾ ಇರೋದು ನೋಡಿ ಖುಷಿ ಆಯಿತು. ಹಾಗೆಯೇ ಕಾರ್ಗಳು ಬಂತು, ಮಕ್ಕಳೆಲ್ಲ ಹೊರಟರು.